ಸಂಕೇಶ್ವರದ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ ವೃತ್ತದಲ್ಲಿ ಶುಕ್ರವಾರ ದಿನಾಂಕ ಆರರಂದು ಬೆಳಗ್ಗೆ ಹತ್ತು ಗಂಟೆಗೆ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನ ನಿಮಿತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ನಮನ ಸಲ್ಲಿಸಲಾಯಿತು. ಮೊದಲಿಗೆ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಪ್ರತಿಮೆಗೆ ಪೂಜಾ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಗಿರಿರಾಜ್ ಎಚ್ ಇವರು ಮಾತನಾಡುತ್ತಾ, ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಮಾಡಿರುವ ಸಾಧನೆ ಅಮೂಲ್ಯವಾದದ್ದು ಮತ್ತು ಅವರ ಆದರ್ಶ ತತ್ವಗಳು ಯುವ ಜನಾಂಗಕ್ಕೆ ಮಾದರಿಯಾಗುತ್ತದೆ ಎಂದು ಹೇಳಿದರು. ನ್ಯಾಯವಾದಿ ವಿಕ್ರಮ್ ಕರ್ನಿಂಗ್ ಮಾತನಾಡ್ತಾ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಬಗ್ಗೆ ಮಾಹಿತಿಯನ್ನು ನೀಡಿದರು. ಈ ಸಮಯದಲ್ಲಿ ರಾಘವೇಂದ್ರ ಜಯಕಾರ್, ಅಪ್ಪಾಸಾಹೇಬ್ ದೊಡ್ಲಿಂಗ್, ಬಸವಂತ್ ಸತ್ನಾಯ್ಕ್, ಶಂಕರ್ ಕರ್ನಿಂಗ್, ಅಪ್ಪಾಸಾಹೇಬ್ ನಡುಮನಿ, ಶಂಕರ್ ಸತ್ನಾಯ್ಕ್, ಶಿವಾಜಿ ಸತ್ನಾಯ್ಕ್ ಹಾಗೂ ಅಂಬೇಡ್ಕರ್ ಅಭಿಮಾನಿ ಬಳಗದವರು ಉಪಸ್ಥಿತರಿದ್ದರು. Camera person Pandurang Patil, Shivabasava live, Sankeshwar.
Ratna doctor B R Ambedkar ಅವರ ಅರವತ್ತೆಂಟನೇ ಮಹಾಪರಿನಿರ್ವಾಣ ದಿವಸ. ಇವತ್ತು ದೇಶ ದೇಶಕ್ಕೆ ಎಷ್ಟು ಸಂವಿಧಾನ ಕೊಟ್ಟರು, ಅದೇ ರೀತಿ ಎಷ್ಟು ಸಂತೋಷ ಆಗುತ್ತಲ್ಲ, ಇವತ್ತು ಅಷ್ಟೇ ದುಃಖದ ದಿನ. ಅವರು ಇನ್ನೂ ಕಾಲ ಇದು ಮಾಡಬೇಕಾಗಿತ್ತು. ಅವರು ತಮ್ಮ ವೈಯಕ್ತಿಕ ಜೀವನದ ಕಡೆ ಗಮನ ಕೊಡ್ದಲೇ ಇಡೀ ದೇಶಕ್ಕಾಗಿ ಮತ್ತೆ ದಲಿತರಿಗಾಗಿ, ನೊಂದವರಿಗಾಗಿ ಅವರು ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಪರಿನಿರ್ಮಾಣ ನಿರ್ಮಾಣ ಹೊಂದಿರ್ತಾರೆ. ಅವರ ಅವರ ವಿಚಾರಗಳು ದೇಶದಲ್ಲಿ ಸ್ವತಂತ್ರ ಬಂದ ನಂತರ ಸಾಕಷ್ಟು ಪ್ರಚಲಿತ ಇದ್ದಿಲ್ಲ. ವಿದೇಶದಲ್ಲಿ ಅವರದ್ದು ವಿಶೇಷ, ವಿದೇಶದಲ್ಲಿ ಬಹಳ ಪ್ರಾಮುಖ್ಯತೆಯನ್ನು ಪಡೀತು. ಬರ್ತಾ ಬರ್ತಾ ಒಂದು ಮೂವತ್ತು ನಲವತ್ತು ವರ್ಷದ ಹಿಂದೆ ಎಲ್ಲರೂ ನೀವು ಕೇಳಿರ್ಬೋದು, ಯಜಮಾನ್ ಒಂದು ಅಂಬೇಡ್ಕರ್ ಜಯಂತಿ ಮಾಡ್ಬೇಕಂದ್ರೆ ಬಹಳ ಕಠಿಣ ಇತ್ತು ಪರಿಸ್ಥಿತಿ. ಇವಾಗ ಮೂವತ್ತು ನಲವತ್ತು ವರ್ಷದಿಂದ ಬರ್ತಾ ಬರ್ತಾ ಅವ್ರದ್ದು ಸಮಾಜ ಎಷ್ಟು ಶೋಷಣೆ ಮಾಡುತ್ತಲ್ಲ ಅಷ್ಟು ಬೆಳ್ಕಂತ ಬಂತು.
Camera person Pandurang Patil, Shivabasava live, Sankeshwar.
ಚಿತ್ತಪ್ಪರು, ಅನೇಕ ದಲಿತ ಮುಖಂಡರು ಇದು ಮಾಡಿದ್ರು. ಇಡೀ ಪ್ರಪಂಚದಲ್ಲಿ ಎಷ್ಟು ಉದ್ಯೋಗ ಸೃಷ್ಟಿ ಮಾಡಿದ್ರು ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇವತ್ತು ಅಂ- ಎಲ್ಲಾ ರಾಜಕೀಯ ಪಕ್ಷಗಳು ಇವತ್ತು ಅಂಬೇಡ್ಕರ್ ಹೆಸರು ಹೇಳ್ಕೊಂಡೆ ರಾಜಕಾರಣ ಮಾಡ್ತಾರೆ. ಅಂಬೇಡ್ಕರ್ ಬಿಟ್ಟು ಏನೂ ಇಲ್ಲ. ಈ ದೇಶದ ಸಂವಿಧಾನ ಎಲ್ಲಿ ತನಕ ಇರ್ತೋ ಅಲ್ಲಿ ತನಕ ದೇಶವು ಉಸಿರಾಡುತ್ತೆ. ಈ ಸಂವಿಧಾನ ಬದಲಾವಣೆ ಮಾಡ್ಬೇಕಂತ ಅನೇಕ ಪ್ರಯತ್ನಗಳು ನಡೀತಿದ್ದಾವೆ. ಯಾವತ್ತು ಸಂವಿಧಾನ ಬದಲಾವಣೆ ಆಗುತ್ತೋ ಅವತ್ತು ಈ ರಾಷ್ಟ್ರಕ್ಕೆ ಭವಿಷ್ಯ ಇಲ್ಲ ಅಂತ ಹೇಳ್ಬೋದು. ಈ ಸಂವಿಧಾನ ಅಂಬೇಡ್ಕರ್ ಕೊಟ್ಟಿದ್ದಾರೆ. ಅವರು ಪರಿನಿರ್ವಾಣ ದಿವಸ ಈ ಶತ ಶತಮಾನಗಳವರೆಗೆ ಅವರ ಹೆಸರು ಈ ಪ್ರಪಂಚದಲ್ಲಿ ಸ್ಥಾಯಿಯಾಗಿ ಉಳಿತತೆ. ಇವತ್ತು ಅವರಿಗೆ ನಾವು ನಮನಗಳನ್ನು ಸಲ್ಲಿಸಬೇಕು. ಯುವಕರು ಮುಂದೆ ಬರಬೇಕು. ಅಂಬೇಡ್ಕರ್ ವಿಚಾರಗಳನ್ನು ಮನೆ ಮನೆಗೆ ತಲುಪಿಸ್ಬೇಕು. ಅವ್ರು ಯಾವ ರೀತಿ ಕಷ್ಟಪಟ್ಟರು, ಎಂಥ ಸಂವಿಧಾನ ಕೊಟ್ಟರು. ಮೂರ್ ಸಾವಿರದ ಐನೂರು ಆರ್ನೂರು ಜಾತಿ ಜನಾಂಗಗಳು ಇರುವ ಈ ರಾಷ್ಟ್ರಕ್ಕೆ ಎಲ್ಲರೂ ಗೊತ್ತು. ಸಾಮಾನ್ಯ ಕೂಲಿ ಕಾರ್ಮಿಕರು ಸಹ ರಾಷ್ಟ್ರಪತಿ, ಮುಖ್ಯಮಂತ್ರಿ, ಪ್ರಧಾನಮಂತ್ರಿಗಳು ಆಗ್ಬೋದು. ಆ ಥರ ಸಂವಿಧಾನ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ಅದೇ ರೀತಿ ಇವತ್ತು ಅಂಬೇಡ್ಕರ್ ಅವ್ರನ್ನ ಪ್ರತಿಯೊಬ್ಬರು ಹಳ್ಳಿಯಲ್ಲಿ ಮತ್ತೆ ಶೋಷಿತ ಜನಾಂಗ ಅವ್ರನ್ನ ಸದಾ ಸ್ಮರಣೆ ಮಾಡಬೇಕು. ರಾಜಕಾರಣಿಗಳು ಸಹ ಅವ್ರ ಹೆಸರು ಹೇಳ್ಕೊಂಡು ಅಧಿಕಾರ ಹಿಡಿತತೆ. ನೊಂದವರಿಗೆ ಈ ಸಂವಿಧಾನ ಸಮಾನ ಹಕ್ಕು ಕೊಡ್ಬೇಕಾಗಿ ಇನ್ನು ಎಪ್ಪತ್ತೈದು ವರ್ಷ ಆದ್ರೂ ಇನ್ನು ದಲಿತರಿಗೆ ಸರಿಯಾದ ಇದು ಸ್ಥಾನಮಾನಗಳು ಸಿಕ್ಕಿಲ್ಲ. ಅದಕ್ಕೋಸ್ಕರ ಎಲ್ಲರನ್ನೂ ವಿದ್ಯಾರ್ಥಿಗಳು ಮತ್ತೆ ಇವರು ಅವರು ಸಂವಿಧಾನದ ಒಗ್ಗಟ್ಟಿಗೆ ಹೋರಾಡಬೇಕು. ಅವರ ವಿಚಾರಗಳನ್ನು ದೇಶದಾದ್ಯಂತ ಹಳ್ಳಿ ಹಳ್ಳಿಯಲ್ಲಿ ಪ್ರಚಲಿತ ತಂದು ಸಮಾನ ಹಕ್ಕಿಗೆ ಎಲ್ಲರೂ ಪ್ರಯತ್ನ ಪಡಬೇಕಂತ ನಾನು ಎರಡು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಅಂಬೇಡ್ಕರ್, ಜೈ ಭೀಮ್.
ರೈಟ್.
ಇವತ್ತಿನ ದಿನ ಭಾರತ ದೇಶದ ಮಹಾನ್ ನಾಯಕ, ಈ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮಹಾಪರಿನಿರ್ವಾಣ ದಿನ. ಶೋಷಿತ ಸಮಾಜದ ಮತ್ತು ಎಲ್ಲ ಸಮಸ್ತ ಹಿಂದುಳಿದ ಜನಾಂಗದ ಆಶಾಕಿರಣ, ಪ್ರಜ್ಞಾ ಸೂರ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಜೀವನದ ಉದ್ದಕ್ಕೂ ಈ ಒಂದು ಶೋಷಿತ ಒಳಪಟ್ಟಂತ ಸಮಾಜದ ಏಳಿಗೆಗಾಗಿ ತಮ್ಮ ಜೀವನವನ್ನು ಮುಡಿಪಟ್ಟ ಮುಡಿಪಾಗಿಟ್ಟಿದ್ರು. ಅಂತ ಒಬ್ಬ ಮಹಾನ್ ನಾಯಕನ ಮಹಾಪರಿನಿರ್ವಾಣ ದಿನ ನಿಮಿತ್ತವಾಗಿ ಅವರ ಎಲ್ಲ ಕೆಲಸ ಕಾರ್ಯಗಳನ್ನು ನಾವೆಲ್ಲ ಭಾರತೀಯರು ನೆನೆಸುವುದು ಅತಿ ಅವಶ್ಯ. ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ಎಲ್ಲರೂ ಸಾಗೋಣ ಅಂತ ಈ ಸಂದರ್ಭದಲ್ಲಿ ಅವರಿಗೆ ನಮನಗಳನ್ನು ಸಲ್ಲಿಸ್ತಾರೆ.